ಒಂದು 100 ಮಿಲಿ ಆಗುವಷ್ಟು. ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆ ಬಿದ್ದರೆ ಕೇಳೋದೇ ಬೇಡ, ಡಬ್ಬಲ್ ಸೂಪರ್. ಸ್ಟವ್ ಉರಿಸಿ ನಾವು ಈ ನೀರನ್ನು ಮೊದಲಿಡುವ. ನೀರು ಚಂದ ಕುದಿಬೇಕು. ಅದಕ್ಕೆ ಹಾಗೆ ಸ್ವಲ್ಪ ಉಪ್ಪು ಹಾಕೊಳ್ಳುವ. ಚಂದ ಕುದಿಲಿ ಇದು. 5 ನಿಮಿಷದಲ್ಲಿ ಕುದೀತದೆ. ಇವತ್ತು ಒಂದು ಸ್ಪೆಷಲ್ ಆಗಿರುವ ಉಪ್ಪಿನಕಾಯಿ ಮಾಡುವ ಅಂತ ಹೇಳಿ. ಇದು ನಾನು ಮೊನ್ನೆ ಒಂದು 2-3 ದಿವಸ ಮೊದಲು ನಾನು ಅಕ್ಕನ ಮನೆಗೆ ಹೋಗಿದ್ದಾಯಿತು. ಅಲ್ಲಿಂದ ಸ್ವಲ್ಪ ಮಾವಿನಕಾಯಿ ತಗೊಂಡು ಬಂದಿದ್ದೇನೆ. ಅದು ಇನ್ನೊಂದು 2 ದಿವಸ ಕಳೆದ್ರೆ ಹಣ್ಣಾಗ್ತದೆ. ಹಣ್ಣಾದರೆ ಇದು ಅಷ್ಟು ಒಳ್ಳೆಯದಾಗೋದಿಲ್ಲ, ಹುಳ ಆಗ್ತದೆ. ಇದು ಮುಂಡಪ್ಪ ಅಂತ ಹೇಳ್ತೇವೆ ನಾವು ಇದನ್ನು, ಈ ಮಾವಿನಕಾಯಿಯನ್ನು. ನೋಡಿ, ಈ ಜಾತಿ ಮಾವಿನಕಾಯಿಯಲ್ಲಿ ಇದು ನಾವು ಕೊಯ್ದು ಹಣ್ಣಿಗೆ ಅಂತ ಇಟ್ಟರೆ ಸಾಕು, ಅದೆಲ್ಲ ಹುಳ ಆಗ್ತದೆ. ಅದಕ್ಕೋಸ್ಕರ ಇನ್ನೊಂದು 2 ದಿವಸ ಅಲ್ಲಿ ಇದು ಹಣ್ಣಾದಿತ್ತು. ಅದಕ್ಕಿಂತ ಮೊದಲು ನಾವು ಇದನ್ನು ಕಟ್ ಮಾಡಿ ಒಂದು ಸ್ಪೆಷಲ್ ಉಪ್ಪಿನಕಾಯಿ ಮಾಡುವ ಅಂತ ಹೇಳಿ. ಅಂದರೆ ಸ್ಪೆಷಲ್ ಉಪ್ಪಿನಕಾಯಿ ಅಂದರೆ ಇಷ್ಟರವರೆಗೆ ಅಷ್ಟು ಟೇಸ್ಟ್ ಆಗಿರುವಂಥ ಉಪ್ಪಿನಕಾಯಿ ತಿಂದೇ ಇರಲಿಕ್ಕಿಲ್ಲ, ಆ ರೀತಿಯಾದಂಥ ಉಪ್ಪಿನಕಾಯಿ. ನೋಡುವ ಹೇಗೆ ಮಾಡೋದು ಅಂತ ನೋಡುವ, ವಿಡಿಯೋದಲ್ಲಿ ನೋಡುವ. ಈ ಮಾವಿನಕಾಯಿಯನ್ನು ಸ್ವಲ್ಪ ಕಟ್ಟು ಮಾಡಿಕೊಡುವ ಈಗ ಸಣ್ಣಕ್ಕೆ, ಆದಷ್ಟು ಸಣ್ಣಕ್ಕೆ ಕಟ್ಟು ಮಾಡಿಕೊಡುವ. ಹಾಗೆ ಅಂತೇಳಿ ತುಂಬ ಸಣ್ಣಕ್ಕೆ ಕಟ್ಟು ಮಾಡೋದು ಬೇಡ. ಇಷ್ಟಿಷ್ಟು ದೊಡ್ಡಕ್ಕೆ ಕಟ್ಟು ಮಾಡುವ. ಅಂತಾರೆ ನೋಡಿ, ಇದು ಸ್ವಲ್ಪ ಹಾಳಾಗಿದೆ ನೋಡಿ. ಇದು ಹಣ್ಣಾಗುವಾಗ ಕಂಪ್ಲೀಟ್ ಎಲ್ಲ ಮಾವಿನಕಾಯಿ ಹಾಳಾಗ್ತದೆ. ಸಾಕು ಸಾಕು ವಿಡಿಯೋ.
ಮಾವಿನಕಾಯಿ ಕಟ್ ಮಾಡಿ ಆಯಿತು. ಹಾಗೆ ಒಲೆಯಲ್ಲಿಟ್ಟ ಉಪ್ಪು ನೀರು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಇದನ್ನು ಹಾಕಿ ಸ್ವಲ್ಪ ಸೆಕೆ ಬರಿಸುವ. ಜಾಸ್ತಿ ಬೇಯಿಸೋದು ಬೇಡ, ಸ್ವಲ್ಪ ಸೆಕೆ ಬಂದರೆ ಸಾಕು. ಉಪ್ಪು ನೀರು ಚಂದ ಕುದೀತಾ ಉಂಟು. ನಾವೀಗ ಕಟ್ ಮಾಡಿದ ಮಾವಿನಕಾಯಿಯನ್ನು ಅದರಲ್ಲಿ ಹಾಕೊಳ್ಳುವ. ಒಂದು ನಿಮಿಷ ಮುಚ್ಚಿಡುವ.
ಅನರ್ಘ್ಯವಾದ ವಸ್ತ್ರಗಳನ್ನು ಕೊಡ್ತೇನೆ, ದಿವ್ಯವಾದ ಆಭರಣಗಳನ್ನು ಕೊಡ್ತೇನೆ, ತೊಟ್ಕೋ. ಮಹಾರ್ಹಾಣಿ ಚ ಪಾನಾನಿ, ದುರ್ಲಭವಾಗಿರ್ತಕ್ಕಂಥ ಪಾನೀಯಗಳು, ಪೇಯಗಳು, ಹಾಗೆ ಶಯನಾನಿ ಆಸನಾನಿ ಚ, ಮಂಚಗಳು ಅಂತದ್ದು, ಹಾಗೆ ಕೂತ್ಕೊಳ್ತಕ್ಕಂಥ ಆಸನಗಳು, ರತ್ನಮಯವಾಗಿರ್ತಕ್ಕಂಥ ಆಸನಗಳು.
ಒಲೆಯ ಮೇಲೆ ಇಟ್ಟು ಒಂದು 2 ನಿಮಿಷ ಆಯಿತು.
ವಾದ್ಯ.
ನೋಡಿ, ಚಂದ ಸೆಕೆ ಬಂದಿದೆ. ಇಷ್ಟು ಅರ್ಧ ಬೆಂದರೆ ಸಾಕು ನೋಡಿ. ಹಾಗೆ ಸ್ಟವ್ ಕೂಡ ಆಫ್ ಮಾಡುವ. ಸ್ಟವ್ ಆಫ್ ಮಾಡಿ ಈ ಮಾವಿನಕಾಯಿ ಪೀಸ್ ಇದೆಯಲ್ಲ, ಇದನ್ನು ತೆಗೆದು ಬೇರೆ ಒಂದು ಪಾತ್ರೆಯಲ್ಲಿ ಹಾಕುವ. ಚಂದ ಡ್ರೈ ಆಗಿರುವ ಪಾತ್ರೆಯಲ್ಲಿ ಹಾಕಬೇಕು, ನೀರ ಪಸೆಲ್ಲ ಇರಬಾರ್ದು. ನೀರ ಪಸೆಲ್ಲ ಇದ್ದರೆ ಉಪ್ಪಿನಕಾಯಿ ಹಾಳಾದೀತು. ಅಂದರೆ ತಣ್ಣೀರ ಪಸೆ ಇದ್ದರೆ ಮಾತ್ರ ಉಪ್ಪಿನಕಾಯಿ ಹಾಳಾಗೋದು. ಈ ಬಿಸಿ ನೀರು, ಕುದಿಯುವ ನೀರಿಂದ ಪಸೆ ಇದ್ದರೆ ಅಂತ ಆಗೋದಿಲ್ಲ. ತಣ್ಣೀರು ಮಿಕ್ಸ್ ಆಗಬಾರ್ದು ಇದಕ್ಕಷ್ಟೇ. ನಮಗೆ ಈ ಉಪ್ಪು ನೀರು ಬೇಕು. ಉಪ್ಪು ನೀರು ಚಂದ ತಣಿಲಿ ಅದು. ನೋಡಿ, ಮಾವಿನಕಾಯಿ ಎಲ್ಲ ಅದರಿಂದ ಕಟ್ ಮಾಡಿದ ಮಾವಿನ ಪೀಸೆಲ್ಲ ಉಪ್ಪು ನೀರಿಂದ ತೆಗೆದಿಟ್ಟಿದ್ದೇನೆ. ಇದು ಚಂದ ತಣಿಬೇಕು. ಈ ಉಪ್ಪು ನೀರು ಕೂಡ ತಣಿಲಿ. ಇದನ್ನು ಕೂಡ ಮುಚ್ಚಿಡುವ. 1 ಗಂಟೆ ಹೊತ್ತು ಚಂದ ತಣಿಬೇಕಿದು. ತಣದ ನಂತರ ಇದಕ್ಕೆ ಮಸಾಲೆ ಮಿಕ್ಸ್ ಮಾಡುವಂಥದ್ದು. ಇದು ತಣಿಯುವಷ್ಟೊತ್ತಿಗೆ ಮಸಾಲೆ ರೆಡಿ ಮಾಡುವ. ಸ್ಟವ್ ಉರಿಸಿ ಒಂದು ಬಾಣಲೆ ಇಡುವ. ನಾವು ಮಸಾಲೆ ರೆಡಿ ಮಾಡಿಕೊಳ್ಳುವ. ಅಂದರೆ ಇದು ಬಾಣಲೆ ಮಸಾಲೆ ಎಲ್ಲ ಮಾಡಿರುವಂಥ ಬಾಣಲೆ. ನಾವಿವಾಗ ಚಟ್ನಿ ಹುಡಿ ಅದು ಇದು ಕೊಬ್ಬರಿ ಎಲ್ಲ ಫ್ರೈ ಮಾಡಿದ ಬಾಣಲೆ. ಅದು ಬೇಗ ತೊಳೆದ್ರೆಲ್ಲ ಹೋಗುವುದೇ ಇಲ್ಲ. ಹಾಗೆ ಸ್ವಲ್ಪ ಕಪ್ಪು ಕಲರ್ ಇದೆ, ಆದರೆ ಏನು ತೊಂದರೆ ಇಲ್ಲ. ಚಂದ ತೊಳೆದಿದೆ, ಕಲೆ ಮಾತ್ರ ಹೋಗಲಿಲ್ಲ ಅಂತ ಅಷ್ಟೇ. ಒಂದು 70 ಗ್ರಾಮ್ ಆಗುವಷ್ಟು ಊರ ಮೆಣಸು ಹಾಗೆ ಕುಮಟೆ ಮೆಣಸು ಎರಡು ಕೂಡ ಸ್ವಲ್ಪ ಸ್ವಲ್ಪ ತಗೊಂಡಿದ್ದೇನೆ. ಇದರಲ್ಲಿ 70 ಗ್ರಾಮ್ ಆಗುವಷ್ಟಿದೆ. ನಮಗೆ ಅಂದರೆ ಮಾವಿನಕಾಯಿ ಕಟ್ ಮಾಡಿದ್ದಿದೆ ಅಲ್ಲ, ಅದಕ್ಕೆ ತುಂಬ ಜಾಸ್ತಿ ಹಾಕೋದು ಬೇಡ. ಜಾಸ್ತಿ ಹಾಕಿದರೆ ತುಂಬ ಖಾರ ಆದೀತು. ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳುವ.
ಸ್ವಲ್ಪ ಫ್ರೈ ಆಯ್ತಿದು. ಇದಕ್ಕೆ ನಾವು ಸ್ವಲ್ಪ ಸಾಸಿವೆ ಹಾಕುವ, ಒಂದು 4 ಸ್ಪೂನ್ ಆಗುವಷ್ಟು ಸಾಸಿವೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅಂತ ಆಗೋದಿಲ್ಲ, ಎಲ್ಲ ಕಣ್ಣಂದಾಜಿಗೆ ಹಾಕುವಂಥದ್ದು. ಅಂದರೆ ನಾವು ಜಾಸ್ತಿ ಮಾಡೋದಿಲ್ಲ ಅಲ್ಲ, ಸ್ವಲ್ಪ ಅಲ್ವಾ ಮಾಡೋದು. ಸಣ್ಣ ಪೀಸ್ ಇಂಗು. ನೋಡಿ, ಸಾಸಿವೆ ಎಲ್ಲ ಚಂದ ಸಿಡಿಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಸ್ಟವ್ ಆಫ್ ಮಾಡೋದು. ಸ್ಟವ್ ಆಫ್ ಮಾಡಿ ಮೇಲಿಂದ ಸ್ವಲ್ಪ ಒಂದು 2-3 ಸ್ಪೂನ್ ಆಗುವಷ್ಟು ಹಳದಿ ಪೌಡ್ರು, ಅರಸಿನ ಹುಡಿ ಹಾಕೋದು. ಸ್ಟವ್ ಆಫ್ ಮಾಡ್ತೇನೆ. ಹಳದಿ ಪೌಡ್ರು 2, 3, 4 ಸ್ಪೂನ್ ಅಂದಾಜು. ಅದು ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ಆದರೆ ಎಂತ ಆಗೋದಿಲ್ಲ, ಎಲ್ಲ ಕಣ್ಣಂದಾಜಿಗೆ ಹಾಕುವಂಥದ್ದು. ದೊಡ್ಡ ಅಳತೆ ಎಲ್ಲ ಮಾಡುವಂಥ ಕೆಲಸ ಇಲ್ಲ. ನಾವು ದೊಡ್ಡ ದೊಡ್ಡ ಪಾಕ ಎಲ್ಲ ಅಂದರೆ ಇವಾಗ ಉಪ್ಪಿನಕಾಯಿ ಎಲ್ಲ ಕೆ ಜಿಗಟ್ಟಲೆ 10 ಕೆಜಿ 20 ಕೆಜಿ ಇಂಥ ಇಷ್ಟೆಲ್ಲ ಮಾಡುವಾಗ ಸರಿ ಅಳತೆ ಮಾಡಿಕೊಂಡು ಹಾಕ್ಬೇಕು, ಇಲ್ಲ ಅಂತಾದರೆ ಪಾಕ ಕರೆಕ್ಟ್ ಬರಲಿಕ್ಕಿಲ್ಲ. ಈ ಸಣ್ಣ ಸಣ್ಣ ಸ್ವಲ್ಪ ಸ್ವಲ್ಪ ಐಟಮ್ ಮಾಡುವಾಗ ಅದೆಂತ ಆಗೋದಿಲ್ಲ. ಒಂದು 5 ನಿಮಿಷ ಚಂದ ತಣಿಲಿ, ಇದು ಬಾಣಲೆಯಲ್ಲೇ ಇರಲಿ. ಅಷ್ಟಾಗ ಒಳ್ಳೆ ಈ ಮೆಣಸೆಲ್ಲ ಒಳ್ಳೆ ಕರ್ಕುರ ಆಗ್ತದೆ, ಆಮೇಲೆ ಪುಡಿ ಮಾಡಲಿಕ್ಕೆ ಸುಲಭ ಆಗ್ತದೆ. ನೋಡಿ, ಇದು ಚಂದ ತಣದಿದೆ. ಮೆಣಸನ್ನು ಈಗ ಕಟ್ಟು ಮಾಡ್ಕೊಳ್ಳು, ಇಲ್ಲ ಅಂತಾದರೆ ನಮಗೆ ಮಿಕ್ಸಿ ಜಾರಲ್ಲಿ ಪುಡಿ ಮಾಡುವಾಗ ಅದು ಚಂದ ಪುಡಿ ಆಗೋದಿಲ್ಲ, ಒಂದೊಂದು ಮೆಣಸು ಇಡೀ ಇಡೀ ಉಳಿತದೆ. ಸ್ವಲ್ಪ ಈಗ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿದರೆ ಚಂದ ಪುಡಿ ಆಗ್ತದೆ. ಈ ಮಿಕ್ಸಿ ಜಾರಲ್ಲಿ ಹಾಕೊಳ್ಳುವ. ಇದನ್ನು ಚಂದ ಪುಡಿ ಮಾಡಿ ತರ್ತೇನೆ. ನೋಡಿ, ಬೇಯಿಸಿದ ಮಾವಿನಕಾಯಿ ಪೀಸ್, ಪುಡಿ ಮಾಡಿದ ಮಸಾಲೆಯನ್ನು ಮಿಕ್ಸ್ ಮಾಡುವ. ಸ್ವಲ್ಪ ಉಪ್ಪು ನೀರು, ಈ ಮಿಕ್ಸಿ ಜಾರಿಗೆ ಸ್ವಲ್ಪ ಉಪ್ಪು ನೀರು ಹಾಕಿ, ಆ ಜಾರಲ್ಲೆಲ್ಲ ಹಿಡ್ಕೊಂಡಿರ್ತದೆ, ಅದನ್ನೆಲ್ಲ ಅದಕ್ಕೆ ಹಾಕುವ. ಉಪ್ಪು ನೀರು ಅದೇ ನಿನ್ನೆ ಮಾವಿನಕಾಯಿ ಬೇಯಿಸಿದ್ದೆ ಆಯ್ತಲ್ಲ, ಅದೇ ಉಪ್ಪು ನೀರನ್ನು ನಾವು ತೆಗೆದಿಟ್ಟದ್ದು. ಚಂದ ತಣದಿದೆ ಇವಾಗ.
ಒಳ್ಳೆ ಪರಿಮಳ ಇದೆ, ಘಮ ಘಮ ಪರಿಮಳ ಇದೆ. ಸ್ವಲ್ಪ ಉಪ್ಪು ಹಾಕೊಳ್ಳುವ. ಅಂದರೆ ಈ ಮಸಾಲೆಗೆ ನಾನು ಉಪ್ಪು ಹಾಕಲಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಬೇಕು. ಮತ್ತು ಉಪ್ಪು ನೀರಲ್ಲಿ ಜಾಸ್ತಿ ಉಪ್ಪು ಇರಲಿಕ್ಕಿಲ್ಲ, ಅಷ್ಟು ಉಪ್ಪಿದ್ರೆ ಸಾಕು. ಅಂದರೆ ಚೆಂದ ಮಿಕ್ಸ್ ಮಾಡುವ. ಸ್ವಲ್ಪ ಉಪ್ಪು ನೀರು ಹಾಕೊಳ್ಳುವ. ನೋಡಿ, ಈಗ ಚಂದ ಮಿಕ್ಸ್ ಮಾಡಬೇಕು. ಸಾಸಿವೆ ಎಣ್ಣೆ, ಮಸ್ಟರ್ಡ್ ಆಯಿಲ್ ಸ್ವಲ್ಪ ಉಪ್ಪಿನಕಾಯಿಗೆ ಹಾಕಬೇಕು. ಡಬ್ಬಲ್ ಟೇಸ್ಟ್ ಆಗ್ತದೆ. ಇವಾಗ ಟೇಸ್ಟ್ ಎಷ್ಟಿದೆ ಅದರ ಡಬ್ಬಲ್ ಟೇಸ್ಟ್. ಸ್ವಲ್ಪ ಹಾಕುವ ಅದಕ್ಕೆ. ಒಳ್ಳೆ ಪರಿಮಳ ಇದೆ ಸಾಸಿವೆ ಎಣ್ಣೆ. ಒಂದು 100 ಮಿಲಿ ಆಗುವಷ್ಟು ಅಂದಾಜು ಹಾಕುವ. ಎಣ್ಣೆ ಉಪ್ಪಿನಕಾಯಿ ಇದನ್ನು ಚಂದ ಮಿಕ್ಸ್ ಮಾಡುವ. ನೋಡಿ ಹೇಗಿದೆ ಅಂತ. ಒಂದು ಟೇಸ್ಟ್ ನೋಡುವ ಹೇಗಿದೆ ಅಂತ. ಅಡಿಪೊಳಿ, ಸೂಪರ್ ಟೇಸ್ಟು, ಸಖತ್ ಟೇಸ್ಟು. ಹುರಿದ ಮಸಾಲೆ ಅಂದರೆ ಮಸಾಲೆಗಳನ್ನೆಲ್ಲ ಫ್ರೈ ಮಾಡಿ ಪುಡಿ ಮಾಡಿ ಮಾಡುವಂಥ ಉಪ್ಪಿನಕಾಯಿ, ಹುರಿದ ಹೊರಡಿಯದ್ದು ಉಪ್ಪಿನಕಾಯಿ ಅಂತ ಹೇಳ್ತೇವೆ. ಅಲ್ಲ ಅಂತಾದರೆ ಮತ್ತೊಂದು ಹೇಗಂದರೆ ಹಸಿಯೇ ಗ್ರೈಂಡ್ ಮಾಡಿ ಉಪ್ಪಿನಕಾಯಿ ಹಾಕುವಂಥದ್ದು. ಈ ಹುರಿದದಲ್ಲಿ ಉಂಟಲ್ಲ, ಅದಲ್ಲೇ ಟೇಸ್ಟ್ ಒಳ್ಳೆ ಸೂಪರಾಗಿ ಬರ್ತದೆ. ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆ ಬಿದ್ದರೆ ಕೇಳೋದೇ ಬೇಡ, ಡಬ್ಬಲ್ ಸೂಪರ್. ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ನಿಮಗೆ ಎಲ್ಲಿಯಾದರೂ ಮಾವಿನಕಾಯಿ ಸಿಕ್ಕಿದರೆ ಒಂದು ಸ್ವಲ್ಪ ಮಾಡಿ, ಜಾಸ್ತಿ ಮಾಡಿ ಅಂತ ಹೇಳೋದಿಲ್ಲ, ಸ್ವಲ್ಪ ಮಾಡಿ ಟೇಸ್ಟಿಗೆ ತಕ್ಕ. ಒಳ್ಳೆ ರುಚಿ ಆಗ್ತದೆ. ನಮಗೆ ಒಂದು ತಿಂಗಳೆಲ್ಲ ಇಡ್ಬೋದು, ಹಾಳಾಗೋದಿಲ್ಲ. ಸ್ವಲ್ಪ ಅದು ಆಯಿಲೆಲ್ಲ ಅಂದರೆ ಸಾಸಿವೆ ಎಣ್ಣೆಲ್ಲ ಹಾಕಿ ಇಟ್ಟದ್ದು ಒಂದು ತಿಂಗಳೆಲ್ಲ ಉಳಿತದೆ. ಫ್ರಿಜ್ಜಲ್ಲಿ ಆದರೆ ಜಾಸ್ತಿ ಟೈಮ್ ಇಡ್ಬೋದು. ಬೇಸಿಗೆ ಟೈಮಲ್ಲಿ ಆದರೆ ಒಂದೇ ವಾರ, ಒಂದು ವಾರದ ಒಳಗೆ ಆಮೇಲೆ ಹಾಳಾಗ್ತದೆ. ಅದಕ್ಕೆ ಬೇಕಾಗಿ ಸ್ವಲ್ಪ ಸ್ವಲ್ಪ ಮಾಡಬೇಕು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹೇಗೆ ಆಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ನಾವೊಂದು ಭರಣಿಯಲ್ಲಿ ತುಂಬಿಸಿಡುವ ಇದನ್ನು. ಇದಕ್ಕೆ ನನ್ನೊಬ್ಬರು ಸಿಸ್ಟರ್ ಇದ್ದಾರೆ, ಅವರು ಮಾವಿನಕಾಯಿ ಕೊಟ್ಟಿದ್ದಾರಲ್ಲ, ಅವರಿಗೊಂದು ಸ್ವಲ್ಪ ಉಪ್ಪಿನಕಾಯಿ ಕೊಡಬೇಕು. ಹೋಗಿ ಭರಣಿಗೆ ತುಂಬಿಸಿಡುವ.
ನೋಡಲಿಕ್ಕೆ ಹೇಗೆ ಉಂಟು, ಇನ್ನು ಟೇಸ್ಟ್ ಹೇಗಿರ್ಬೋದು ನೀವೇ ಅಂದಾಜು ಮಾಡಿ. ಈ ಭರಣಿಯಲ್ಲಿ ಇಷ್ಟು ಸಾಕು. ಮೇಲಿಂದ ಸ್ವಲ್ಪ ಅದಕ್ಕೆ ಸಾಸಿವೆ ಎಣ್ಣೆ ಹಾಕಿ ಇಡುವ, ಸಾಕಷ್ಟು. ಇನ್ನೊಂದು ವಿಡಿಯೋಲಿ ಕಾಣುವ. ನಮಸ್ತೆ. ಅನ್ವಿತಾ, ಅನ್ವಿತಾ, ಇದನ್ನೊಂದು ಡಬ್ಬದಲ್ಲಿ ಹಾಕಿಡಾಯ್ತಾ? ಓಕೆ.